ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ನಂದಗುಡಿ ಹೋಬಳಿ ಆಗಿರ್ಬೋದು, ಸೂಲಿಬೆಲೆ ಆಗಿರ್ಬೋದು, ಅಥವಾ ಈ ಕಸ್ಬಾ ಭಾಗದ ಎಲ್ಲ ಮುಖಂಡರುಗಳೇ, ಇಲ್ಲಿ ಬಂದಿರತಕ್ಕಂಥ ನಮ್ಮ ಅಣ್ಣ ತಮ್ಮಂದ್ರೆ, ಕಾರ್ಯಕರ್ತರೇ, ಮುಖಂಡರುಗಳೇ, ತಾಯಂದ್ರೆ, ತಮ್ಮೆಲ್ಲರಿಗೂ ಕೂಡ ಈ ಒಂದು ಸುಸಂದರ್ಭದಲ್ಲಿ ಹೃತ್ಪೂರ್ವಕವಾದಂತಹ ಸ್ವಾಗತನ ನಾನು ಕೋರ್ತಾ ಇದ್ದೀನಿ. ಬಂಧುಗಳೇ, ಈಗಾಗಲೇ ಬೆಳಗ್ಗೆಯಿಂದ ನಾವು ಸುಮಾರು ಸೊಂದೇನಹಳ್ಳಿಯಿಂದ ಪ್ರಾರಂಭ ಮಾಡಿ ಸೊಂದೇನಹಳ್ಳಿಯಲ್ಲಾಗಿರ್ಬೋದು, ದೊಡ್ಡೂಲೂರು ಆಗಿರ್ಬೋದು, ಚಿಕ್ಕಲೂರು ಆಗಿರ್ಬೋದು, ಪಿಳಗುಂಪೆ ಆಗಿರ್ಬೋದು, ದೊಡ್ಡನಲ್ಲೂರಳ್ಳಿ ಆಗಿರ್ಬೋದು, ಮುಂದಕ್ಕೆ ಚಿಕ್ಕನಲ್ಲೂರಳ್ಳಿ, ಮಲಮಾಕನ್ಪುರ, ಚೊಕ್ಕಳ್ಳಿ, ಮತ್ತೆ ಚುಳುಪ್ನಹಳ್ಳಿ, ಮತ್ತೆ ನಮ್ಮ ಆ, ದಾಸರಳ್ಳಿ, ಈ ಎಲ್ಲ ಗ್ರಾಮಗಳಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮತ್ತೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಮತ್ತೆ ಇಲ್ಲಿರ್ತಕ್ಕಂಥ S C P T S P ಅನುದಾನಗಳಲ್ಲಿ ಒಟ್ಟಾರೆ ಸುಮಾರು ನಾಲ್ಕು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿನ ನಾವಿವತ್ತು ಈ ಒಂದು ಕಸ್ಬಾ ಹೋಬಳಿಯಲ್ಲಿರ್ತಕ್ಕಂಥ ಎರಡು ಪಂಚಾಯತಿ, ದೊಡ್ಡಲೂರು ಮತ್ತೆ ಚೊಕ್ಕಳ್ಳಿ ಪಂಚಾಯತಿಗಳಲ್ಲಿ ಸುಮಾರು ನಾಲ್ಕು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ನಾವು ಚಾಲನೆ ಕೊಡ್ತಾ ಇದೀವಿ. ಈಗಾಗಲೇ ದೇವರಾಜ್ ಸರ್ ಅವರು ಹೇಳ್ದಂಗೆ ಈ ಒಂದು ವಿಶೇಷವಾಗಿ ದೊಡ್ಡನಲ್ಲೂರಳ್ಳಿ ಗ್ರಾಮದಲ್ಲಿ ಎಲ್ಲಾ ಸಮುದಾಯಗಳಿಗೂ ಕೂಡ ನಾವು ಸಮಾನವಾದಂತಹ ಅವಕಾಶಗಳು ಕೊಡಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ದಾರಿಯಲ್ಲಿ ಬರುವಾಗ ಪ್ರಪ್ರಥಮವಾಗಿ ನಾವು ವೀಕ್ಷಣೆ ಮಾಡ್ಕೊಂಡು ಬಂದು ಯೋಗಿನಾರಾಯಣ ನಮ್ಮ ಕೈವಾರ ತಾತಯ್ಯನವರ ಒಂದು ಗುಡಿ ಏನಿದೆ, ಗುಡಿಯಲ್ಲಿ ಅಲ್ಲಿ ಜನಕ್ಕೆ ಬಂದು ಪೂಜೆ ಮಾಡಕ್ಕೆ, ಆರಾಧನೆ ಮಾಡಕ್ಕೆ, ಕಾರ್ಯಕ್ರಮಗಳು ಮಾಡಕ್ಕೆ ಮೂಲವಾಗಿ ಅಲ್ಲಿ ಒಂದು ಮಠ ಇದ್ರಿಂದ ಅಲ್ಲಿ ಸುಮಾರು ಒಂದು ನಲವತ್ತು ಲಕ್ಷ ರೂಗಳ ವೆಚ್ಚದಲ್ಲಿ ಅಲ್ಲೊಂದು ಸಣ್ಣದಾದಂತ ಸಮುದಾಯ ಭವನನ ಇವತ್ತು ನಾವು ಕೆಲಸನ ಪ್ರಾರಂಭ ಮಾಡಿದ್ವಿ. ಚುನಾವಣೆ ಸಂದರ್ಭದಲ್ಲಿ ನಾವು ಆಶ್ವಾಸನೆ ಕೊಟ್ಟಿದ್ವಿ, ಅಲ್ಲೊಂದು ಭವನನ ನಾವು ಕಟ್ಕೊಡ್ತೀವಿ ಅಂತೇಳಿ. ಆ ರೀತಿಯಲ್ಲಿ ಕೈವಾರ ತಾತಯ್ಯನವರ ದೇವಸ್ಥಾನದಲ್ಲಿ ಇವತ್ತು ನಾವೊಂದು ಭವನ ಕೂಡ ಮಾಡಿಕೊಟ್ಟು ಇನ್ನೊಂದು ಹದಿನೈದು ಇಪ್ಪತ್ತು ದಿನದೊಳಗಡೆ ಅದರ ಲೋಕಾರ್ಪಣೆ ಕಾರ್ಯಕ್ರಮ ಕೂಡ ಮಾಡ್ತೀವಿ. ಅದೇ ರೀತಿಯಲ್ಲಿ ನಾವಿಲ್ಲಿ ಒಂದು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಕಸಬಾ ಭಾಗದಲ್ಲಾಗಿರ್ಬೋದು, ನಮ್ಮ ಈ ನಂದಗುಡಿ ಭಾಗದಲ್ಲಾಗಿರ್ಬೋದು, ಒಂದು ದೊಡ್ಡ ಸಂಖ್ಯೆಯಲ್ಲಿ ವಾಲ್ಮೀಕಿ ಅದೇ ಸೂಲಿಬೆಲೆ ಸೂಲಿಬೆಲೆ ನಾವು ಟೌನ್ ನ ಬಿಟ್ರೆ, ನಾವು ಸೂಲಿಬೆಲೆ ಟೌನ್ ಬಿಟ್ರೆ ಅತ್ಯಂತ ದೊಡ್ಡ ಜನಸಂಖ್ಯೆ ಇರ್ತಕ್ಕಂತ ಒಂದು ಗ್ರಾಮ ಈ ಒಂದು ಅದೇ ಅದೇ ಮತ್ತೆ ಅತ್ಯಂತ ದೊಡ್ಡ ಸಮುದಾಯ ಇರ್ತಕ್ಕಂಥದ್ದು ನಮ್ಮ ದೊಡ್ಡನಲ್ಲೂರಳ್ಳಿ ಗ್ರಾಮ.
ಸೂಲಿಬೆಲೆ ಬಿಟ್ಟರೆ ಇದೇ ಊರಿನಲ್ಲಿ ಅತಿ ಹೆಚ್ಚು ಇಡೀ ತಾಲೂಕಲ್ಲಿ. ಆರ್ನೂರು ಸಂಖ್ಯೆಯ ವೋಟರ್ಸ್.
ಆದ್ರಿಂದ ಈ ಗ್ರಾಮದಲ್ಲಿ ಕೂಡ ನಾವೊಂದು ಮಹರ್ಷಿ ವಾಲ್ಮೀಕಿಯವರ ಭವನ ಮಾಡಿಕೊಟ್ರೆ ಇಲ್ಲಿರ್ತಕ್ಕಂಥ ಜನರಿಗೆ ಅವರ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳೋಕೆಲ್ಲಕ್ಕೂ ಅನುಕೂಲ ಆಗ್ತದಂತ ಒಂದು ನಿಟ್ಟಿನಲ್ಲಿ ನಾವು ಇವತ್ತಿಲ್ಲಿ ಗುದ್ಲಿ ಪೂಜೆ ಮಾಡ್ತಾ ಇದೀವಿ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರದ ಜೊತೆಗೆ ಖಾಸಗಿ ಸಂಸ್ಥೆಗಳು ಕೈ ಜೋಡಿಸಿ ಇವತ್ತು ನಮ್ಮ we are builders ಆಗಿರ್ಬೋದು, ಪಾವನಿ ಬಿಲ್ಡರ್ಸ್ ಆಗಿರ್ಬೋದು, ಇಬ್ರು ಕೂಡ ಕೈ ಜೋಡಿಸಿ ಇಲ್ಲಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ಭವನಕ್ಕೆ ನಾವು ಕೈ ಜೋಡಿಸಿ ನಾವು ಕೆಲಸ ಮಾಡ್ಕೊಡ್ತೀವಿ ಅಂತೇಳಿ ಮುಂದೆ ಬಂದಿದ್ದಾರೆ. ಅವರಿಬ್ಬರಿಗೂ ಕೂಡ ಈ ಸಂದರ್ಭದಲ್ಲಿ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ನಾನು ಕೋರ್ತಾ ಇದ್ದೀನಿ.
ಹಾಗಾಗಿ ಸುಮಾರು ಹನ್ನೆರಡು ಗುಂಟೆ ಜಮೀನಲ್ಲಿ ಈ ಒಂದು ಭವನನ ಕಟ್ಟಿಸ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದಂಗೆ ಈ ಭಾಗದಲ್ಲಿ ಗುಂಟೆಗಳನ್ನೇ ಲಕ್ಷಾಂತರ ರೂಪಾಯಿ ಬೆಲೆ ಬಾಳಂಥದ್ದು, ಆ ರೀತಿಯಾದಂಥ ಆಸ್ತಿನ ಇವತ್ತು ನಾವು ಸಮಾಜಕ್ಕೆ ಸರ್ಕಾರದ ಕಡೆಯಿಂದ ಕೊಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಖಾಸಗಿಯವರು ಅದಕ್ಕೆ ಬೇಕಾದಂತ ಒಂದು ವ್ಯವಸ್ಥೆನ ನಾವು ಕಟ್ಕೊಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮಗೆ ಶ್ಲಾಘನೀಯವಾದಂಥದ್ದು. ಈ ಭಾಗದಲ್ಲಿ ಸಮುದಾಯಕ್ಕೆ ನಾವು ಆದ್ಯತೆಯನ್ನ ಕೊಡಬೇಕು, ಅವಕಾಶಗಳನ್ನ ಕೊಡಬೇಕು ಅಂತೇಳಿ ಹೊಸಕೋಟೆ ತಾಲೂಕಲ್ಲಿ ಅತ್ಯಂತ ಖ್ಯಾತಿಯಾಗಿರ್ತಕ್ಕಂಥ ಹೆಸರುಳ್ಳಂತ ಸಂಸ್ಥೆ ನಮ್ಮ ಕಸ್ಬಾ ಮತ್ತೆ ನಗರದಲ್ಲಿರ್ತಕ್ಕಂಥ ಎಸ್ ಎಫ್ ಸಿ ಎಸ್ ಸಂಸ್ಥೆ. ಆ ಒಂದು ಎಸ್ ಎಫ್ ಸಿ ಎಸ್ ಸಂಸ್ಥೆಯಲ್ಲಿ ಕೂಡ ನಮ್ಮ ವಾಲ್ಮೀಕಿ ಸಮುದಾಯದವ್ರನ್ನ ಗುರುತಿಸಿ ಉಪಾಧ್ಯಕ್ಷರು ಮಾಡಂತ ಕೆಲಸಕ್ಕೆ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ ಒತ್ತಡದ ಮೇಲೆ, ಆಸೆ ಮೇಲೆ ಆ ಸಮುದಾಯಕ್ಕೆ ನಾವಿವತ್ತು ಗೌರವಿಸಿ ಗುರುತಿಸಿ ಅವ್ರಿಗಿವತ್ತು ನಾಯಕತ್ವದಲ್ಲಿ ಅವಕಾಶ ಕೂಡ ಮಾಡಿಕೊಟ್ಟು ವಾಲ್ಮೀಕಿ ಸಮುದಾಯಕ್ಕೆ ಎಲ್ಲ ಸಂದರ್ಭಗಳಲ್ಲಿ ಕೂಡ ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನಾವು ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ವಾಲ್ಮೀಕಿ ಭವನನ ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡಿದ್ವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಸೂಲ್ಬೆಲೆಯಲ್ಲಿದ್ದಂಥ ಮಹರ್ಷಿ ವಾಲ್ಮೀಕಿ ಭವನನ ನಾವು ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡಿದ್ವಿ. ಇವತ್ತು ಈಗ ನಾವು ಈ ಗ್ರಾಮದಲ್ಲಿ ದೊಡ್ಡ ಸಮುದಾಯ ಇರ್ತಕ್ಕಂಥದ್ದನ್ನ ಇವತ್ತು ಭೂಮಿ ಪೂಜೆ ಮಾಡ್ತಾ ಇದೀವಿ. ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಜೊತೆಗಿರ್ತೀವಿ, ತಾಲೂಕಿನ ಸಮಗ್ರವಾದಂತ ಅಭಿವೃದ್ಧಿನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿರ್ತಕ್ಕಂಥ ನಮ್ಮ ಎಲ್ಲ ಗಣ್ಯಾತಿ ಗಣ್ಯರಿಗೆ ಮತ್ತೊಮ್ಮೆ ನಾನು ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಕೋರ್ತಾ, ನಮ್ಮ we are builders ಮತ್ತೆ ಪಾವನಿ ಬಿಲ್ಡರ್ಸ್ ಅವರು ಆದಷ್ಟು ಶೀಘ್ರವಾಗಿ ಈ ಒಂದು ಕಟ್ಟಡದ ಭೂಮಿ ಪೂಜೆ ಮಾಡಿದೀವಿ. ಒಂದು ಆರು ತಿಂಗಳೊಳಗಡೆ ಆರು ತಿಂಗಳೊಳಗಡೆ ಗುತ್ತಿಗೆದಾರರು ಶಫಿ, ಎಲ್ಲಿ ಶಫಿನೇ ಕಾಣ್ತಾ ಶಫಿ ಆರು ತಿಂಗಳೊಳಗಡೆ ಇದನ್ನ ಲೋಕಾರ್ಪಣೆ ಕೂಡ ಮಾಡ್ಕೊಳ್ಳೋಂಥ ಕೆಲಸನ ಮಾಡ್ಬೇಕು ಅಂತ ಕೇಳ್ತಾ, ಗ್ರಾಮಸ್ಥರು ಇವತ್ತು ಇಲ್ಲಿ ಒಂದು ಸಣ್ಣ ಮನವಿನ ಮಾಡಿದ್ದಾರೆ. ಏನ್ ಸ್ಮಶಾನಕ್ಕೆ ಏನ್ ದಾರಿ ಇದೆ, ಸ್ಮಶಾನಗಳಿಗೆ ನಾಲ್ಕೈದು ಸಮುದಾಯಗಳ ಸ್ಮಶಾನಕ್ಕೆ ದಾರಿ ಮಾಡ್ಕೊಡ್ಬೇಕಾಗಿದೆ ಅಂತ ಗ್ರಾಮಸ್ಥರು ನೀವು ನಿಂತು ಅಳತೆ ಮಾಡಿಸ್ಕೊಡ್ರಿ, ಕೆಲಸ ಮಾಡಿಸ್ಕೊಳ್ಳುವಂಥದ್ದು ನಮ್ ಜವಾಬ್ದಾರಿ ಅಂತ ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಆಶ್ವಾಸನ ಕೂಡ ಕೊಟ್ಟು, ಏನು ಸ್ಮಶಾನನ ಮಾಡ್ಕೊಡ್ಬೇಕೋ ಆ ಸ್ಮಶಾನ ಕೆಲಸನೂ ಕೂಡ ಮಾಡ್ಕೊಡ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ, ವಿಶೇಷವಾಗಿ ಸಮುದಾಯದ ಬಗ್ಗೆ ಕಾಳಜಿ ತಗೊಂಡು ದೇವರಾಜ್ ಸರ್ ಅವರಾಗಿರ್ಬೋದು, ಹನುಮರಾಜ್ ಅವರಾಗಿರ್ಬೋದು, ಆನಂದ್ ಅವರಾಗಿರ್ಬೋದು, ಈ ರೀತಿಯಲ್ಲಿ ಒಂದು ಸಮುದಾಯದ ಭವನನ ನಾವು ಪೂಜೆ ಮಾಡ್ತೀವಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಬರೀ ವೈಯಕ್ತಿಕವಾದಂತ ಅನುದಾನಗಳಲ್ಲ, ಸರ್ಕಾರದ ಕಡೆಯಿಂದ ಅನುದಾನಗಳನ್ನ ತರೋದಕ್ಕೂ ಕೂಡ ನೀವು ನಮ್ಗೊಂದು ಪತ್ರ ಕೊಡ್ರಿ, ಸಮುದಾಯದ ಪರವಾಗಿ ನಾವು ಹೋರಾಟ ಮಾಡಿಕೊಂಡು ಅನುದಾನಗಳನ್ನ ಬಿಡುಗಡೆ ಮಾಡ್ಕೊಂಡು ತಂದು ಇಲ್ಲಿಗೆ ಬೇಕಾದಂತ ಪೀಠೋಪಕರಣಗಳು, ಚೇರ್ಗಳು, ಟೇಬಲ್ಗಳು, ಡೆಸ್ಕ್ಗಳು, ಫ್ಯಾನ್ಗಳಾಗಿರ್ಬೋದು, ಇನ್ನ ಒಂದು ಸಣ್ಣ ಒಂದು ಕೊಠಡಿ ಮಾಡೋದಕ್ಕೆ ಒಂದು ರೂಮ್ಗಳನ್ನೆಲ್ಲ ಮಾಡೋದಕ್ಕೋಸ್ಕರ ಅನುದಾನಗಳನ್ನ ಏನ್ ಬಿಡುಗಡೆ ಮಾಡ್ಕೋಬೇಕು ಅಂತ ಹೇಳಿ ಅದಕ್ಕೆ ಅವ್ರು ಪತ್ರ ಕೊಡಿ ಅಂತ ಮೊನ್ನೆ ಮನವಿ ಮಾಡಿದ್ದಾರೆ. ಪತ್ರ ಕೊಡ್ತೀನಿ, ಫಾಲೋ ಅಪ್ ಮಾಡಕ್ ನಾನು ನಿಮ್ ಜೊತೆ ಇರ್ತೀನಿ. ಇನ್ನೂ ಅನುದಾನಗಳು, ಸರ್ಕಾರದ ಅನುದಾನ ಕೂಡ ಈ ಜಾಗಕ್ಕೆ ತರೋಣ ಅಂತ ಹೇಳ್ತಾ ನಮ್ಮನ್ನ ಈ ಕಾರ್ಯಕ್ರಮಕ್ಕೆ ಕರ್ಮಾಡ್ಕೊಂಡಿದ್ದೀರಾ, ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತುಗಳಿಗೆ ನಾನು ವಿರಾಮ.
ನಮಸ್ಕಾರ. ಇವತ್ತು ಹೊಸಕೋಟೆ ತಾಲೂಕಿನ ದೊಡ್ಡನಲ್ಲೂರಿನಲ್ಲಿ ಮಹರ್ಷಿ ವಾಲ್ಮೀಕಿಯ ಒಂದು ಭವನವನ್ನು ಕಟ್ಟೋದಕ್ಕೋಸ್ಕರವಾಗಿ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದಾರೆ. ಇವತ್ತು ಇದಕ್ಕೆ ಸರ್ಕಾರದಿಂದ ಸನ್ಮಾನ್ಯ ಶಾಸಕರು ಆದಂತಹ ಶರತ್ ಬಚ್ಚೇಗೌಡನವರು ಸುಮಾರು ಹನ್ನೆರಡು ಗುಂಟೆಯಷ್ಟು ಜಾಗವನ್ನು ಇವತ್ತು ವಾಲ್ಮೀಕಿ ಭವನದ ಭವನಕ್ಕೋಸ್ಕರವಾಗಿ ಇವತ್ತು ಸರ್ಕಾರದಿಂದ ನೀಡಿದ್ದಾರೆ. ಆ ಹನ್ನೆರಡು ಗುಂಟೆ ಜಾಗದಲ್ಲಿ ಇಲ್ಲ ಸ್ಥಳೀಯ ಬಿಲ್ಡರ್ಸ್ ಆದಂಥ we are ಬಿಲ್ಡರ್ಸ್ನ ಕಿಶೋರ್ ಅವರು ಹಾಗೂ ಪಾವನಿ ಬಿಲ್ಡರ್ಸ್ನ ನವೀನ್ ರವರು ಈ ಸರ್ಕಾರದಿಂದ ಕೊಟ್ಟಿರುವಂಥ ಜಾಗದಲ್ಲಿ ಮಹರ್ಷಿ ವಾಲ್ಮೀಕಿಯ ಭವನವನ್ನು ನಿರ್ಮಾಣ ಮಾಡೋದಕ್ಕೋಸ್ಕರವಾಗಿ ಸುಮಾರು ಐವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಒಂದು ವಿಶೇಷವಾದಂಥ ಒಂದು ಭಾಳ ವ್ಯವಸ್ಥಿತವಾದಂಥ ಒಂದು ಭವನವನ್ನು ಕಟ್ಕೊಡ್ತಾ ಇದ್ದಾರೆ. ಭಾಳ ಸಂತೋಷದಾಯಕವಾದಂಥ ವಿಚಾರ. ಸುಮಾರು ಈ ಊರಿನಲ್ಲಿ ದೊಡ್ಡನಲ್ಲೂರಿನಲ್ಲಿ ವಾಲ್ಮೀಕಿ ಜನಾಂಗಕ್ಕೆ ಸೇರಿದಂಥ ಸುಮಾರು ಆರುನೂರಿಂದ ಏಳ್ನೂರಷ್ಟು ಜನಸಂಖ್ಯೆ ಇದ್ದು ಸುಮಾರು ಆರುನೂರರಷ್ಟು ಮತದಾರರಿದ್ದಾರೆ ಅಂತ ಈ ಊರಿನಲ್ಲಿದ್ದಾರೆ. ಈ ಇಡೀ ತಾಲೂಕಿನಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತಲೂ ಹೆಚ್ಚಾದಂಥ ಒಂದು ಮತದಾರರಿದ್ದು, ಇಲ್ಲಿ ನಾಲ್ಕನೇ ಭವನವನ್ನು ಹೊಸಕೋಟೆಯಲ್ಲಿ ಹೊಸಕೋಟೆ ನಗರ ಮತ್ತು ಸೂಲಿಬೆಲೆ ಮತ್ತು ಗೊಟ್ಟಿಪುರ ಈಗಾಗಲೇ ಭವನಗಳಿದ್ದು, ದೊಡ್ಡನಲ್ಲೂರಿನಲ್ಲಿ ಇಡೀ ತಾಲೂಕಿನಲ್ಲಿ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಇದ್ದಂಥ ಈ ಊರಿನಲ್ಲೂ ಕೂಡ ವಾಲ್ಮೀಕಿ ಭವನವನ್ನು ನಿರ್ಮಾಣ ಮಾಡಿಕೊಡ್ತಾ ಇರೋದು ಭಾಳಷ್ಟು ಸಂತೋಷದಾಯಕವಾದಂಥ ವಿಚಾರ. ಇಡೀ ತಾಲೂಕಿನ ಸಮಸ್ತ ವಾಲ್ಮೀಕಿ ನಾಯಕರ ಪರವಾಗಿ ನಮ್ಮ we are ಬಿಲ್ಡರ್ಸ್ನ ಕಿಶೋರ್ ಅವರಿಗೂ ಹಾಗೂ ನಮ್ಮ ನವೀನ್ ರವರಿಗೂ ಕೂಡ ವಿಶೇಷವಾದಂಥ ಕೃತಜ್ಞತೆಗಳನ್ನು ಮತ್ತು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದರಲ್ಲಿ ಈ ಊರಿನ ಜನಾಂಗಕ್ಕೆ ಅವರು ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು, ನಾಮಕರಣಗಳನ್ನು, ಮದುವೆಗಳನ್ನು ಮಾಡೋದಕ್ಕೆ ಅನುಕೂಲ ಆಗಲಿ ಅನ್ನೋಂಥ ನಿಟ್ಟಿನಲ್ಲಿ ಈ ಭವನ ಸಹಾಯ ಆಗುತ್ತೆ ಅನ್ನೋಂಥ ಆಸೆಯನ್ನು ವ್ಯಕ್ತಪಡಿಸ್ತಾ ನಿಮ್ಗೆಲ್ರಿಗೂ ಕೂಡ ನಮಸ್ಕಾರಗಳನ್ನು, ಧನ್ಯವಾದಗಳನ್ನು ತಿಳಿಸ್.
ಸ್ನೇಹಿತರೆ, ಇವತ್ತೇನು ಹೊಸಕೋಟೆ ತಾಲೂಕು ಚಕ್ಕಳ್ಳಿ ಗ್ರಾಮ ಪಂಚಾಯತ್ ದೊಡ್ಡನಲ್ಲೂರಳ್ಳಿ ಗ್ರಾಮದಲ್ಲಿ ಇವತ್ತು ವಾಲ್ಮೀಕಿ ಜನಾಂಗ ತಾಲೂಕಿನಲ್ಲಿ ಎರಡನೇ ಸ್ಥಾನ ಇರುವಂಥ ಒಂದು ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂಥ ದೊಡ್ಡನಲ್ಲೂರಳ್ಳಿ ಗ್ರಾಮದಲ್ಲಿ ಇವತ್ತು ವಾಲ್ಮೀಕಿ ಭವನ ಸುಮಾರು ಐವತ್ತು ಲಕ್ಷ ಅನುದಾನವನ್ನು ನಾವು ಈ ಭಾಗದ ಮುಖಂಡರಾದಂಥ ಎಲ್ ಎನ್ ಟಿ ಮಂಜಣ್ಣವರು ಹಾಗೂ ನಮ್ಮ ಶಾಸಕರಾದಂಥ ಶರತ್ ಅಣ್ಣವ್ರ ಮುಖಾಂತರ ಅವರ ಸಹಭಾಗಿತ್ವದಲ್ಲಿ V R builders and royal township ಅವ್ರಿಗೆ ಹಾಗೂ ಪಾವನಿ ಪ್ರಾಪರ್ಟೀಸ್ರವ್ರಿಗೆ ನಾವು ಮನವಿ ಕೇಳಿಕೊಂಡಾಗ ಅವರು ಯಾವುದೇ ಒಂದು ವಿಧವಾದ ಏನು ಸಂಕೋಚ ಪಡದೆ ತುಂಬ ಅದ್ಭುತವಾದ ಕೊಡುಗೆ, ಏನು ಅಭೂತಪೂರ್ವ ಕೊಡುಗೆ, ಇತಿಹಾಸದಲ್ಲಿ ಒಂದು ಅಭೂತಪೂರ್ವದ ಕೊಡುಗೆಯನ್ನು ಇವತ್ತು ಐವತ್ತು ಲಕ್ಷ ಅನುದಾನವನ್ನು ನೀಡೋದ್ರ ಮುಖಾಂತರ ನೀಡೋದ್ರ ಮುಖಾಂತರ ಮತ್ತು ವಾಲ್ಮೀಕಿ ಭವನ ಕಟ್ಕೊಡೋದ್ರ ಮುಖಾಂತರ ಇವತ್ತು ನಮಗೆ ಸಂತೋಷವಾದ ಕ್ಷಣವನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತಿನ ದಿನ ಏನು ಇವತ್ತು ನಮ್ಮ ದೊಡ್ಡನಳ್ಳೂರು ಗ್ರಾಮದಲ್ಲಿ ಒಂದು ಸಂತೋಷದ ಕ್ಷಣದ ವಿಚಾರ ಆಗಿದೆ. ಇವ್ರಿಗೂ ನಾವು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀರಿ ಸ್ನೇಹಿತರೆ, ಸಲ್ಲಿಸ್ತಾ ಇದ್ದೀರಿ.
ಅದೇ ರೀತಿ ಏನು ವಾಲ್ಮೀಕಿ ಭವನದ ನಮ್ಮದು ಜಾಗ ಸ್ವಲ್ಪ ಸಾಲ್ಟೇಜ್ ಇತ್ತು. ಅವ್ರದ್ದೇ ಆದ ಜಾಗದಲ್ಲಿ ಒಂದು ಆ, ಸುಮಾರು ಒಂದು ಐದು ಗುಂಟೆ ಅಷ್ಟು ಜಾಗ ಕವರ್ ಆಗುತ್ತೆ. ಅಂಥ ಜಾಗ ಸಹ ನಮಗೆ ನೀಡಿದ್ದಾರೆ ಈ ಭವನಕ್ಕೋಸ್ಕರ.
ನೇರ ಮಾಡ್ಕೊಡೋಕೆ.
ಹೌದು, ನೇರ ಒಂದು ಸ್ಕ್ವೇರ್ ಬರಬೇಕಲ್ವಾ, ಆ ಸ್ಕ್ವೇರ್ ಬರೋದಕ್ಕೋಸ್ಕರ ಒಂದು ಅವರು ಜಾಗನ ಕೊಡೋದ್ರ ಜೊತೆಗೆ ಅನುದಾನವನ್ನು ಕೊಡ್ತಾ ಇದ್ದಾರೆ. ಈ ಒಂದು ಕಾಲದಲ್ಲಿ ಆ ಥರ ಒಂದು ಉದಾರ ಮನಸ್ಥಿತಿ ದಾನಿಗಳಲ್ಲಿ ವಿ- ವಿಭಿನ್ನವಾದ ದಾನಿಗಳು ಹೇಳೋದಕ್ಕೆ ಏನಂದರೆ ರಮೇಶ್ ನಾಯ್ಡು ಸರ್ ಆಗಿರ್ಬೋದು, ನಮ್ಮ ಅಟ್ಟೂರು ನವೀನ್ ಅವರು ವಿಭಿನ್ನವಾದ ದಾನದಲ್ಲಿ ನೋಡಿ ವಿಶೇಷವಾದ ದಾನ ಮಾಡ್ತಾ ಇದ್ದಾರೆ. ಇದು ಅವ್ರಿಗೆ ನಾವು ತುಂಬ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀರಿ. ಹೆಸರು ಶ್ರೀನಿವಾಸ್.
ಬನ್ನಿ ಈ ಕಡೆ.
ದೊಡ್ಡನಲ್ಲೂರಹಳ್ಳಿ ಗ್ರಾಮದಲ್ಲಿ ದೊಡ್ಡನಲ್ಲೂರಹಳ್ಳಿ ಗ್ರಾಮದಲ್ಲಿ ಸುಮಾರು ನೂರೈವತ್ತು ಮನೆಗಳಾದಂಥ ವಾಲ್ಮೀಕಿ ಜನಾಂಗ ಇದ್ದು, ಸುಮಾರು ವರ್ಷಗಳ ಕನಸು ಇದು ವಾಲ್ಮೀಕಿ ಭವನ ಕಟ್ಸ್ಕೊಡುವಂಥದ್ದು. ಅದರಲ್ಲಿ ನಮ್ಮ ಎಲ್ ಎನ್ ಟಿ ಮಂಜಣ್ಣವರು ಮತ್ತು ನಮ್ಮ ಶಾಸಕರು ಶರತ್ ಬಚ್ಚೇಗೌಡರು ಹಾಗೂ ನಮ್ಮ we are builders and developers ಮತ್ತು ನವೀನ್ ಕುಮಾರ್ ಪಾವನಿ ಬಿಲ್ಡರ್ಸ್ ಅವರು ಎಲ್ಲ ಕೈ ಜೋಡಿಸಿ ಇವತ್ತೊಂದು ಐವತ್ತು ಲಕ್ಷದಲ್ಲಿ ನಮಗೆ ದೊಡ್ಡನಲ್ಲೂರಹಳ್ಳಿ ಗ್ರಾಮಕ್ಕೆ ವಾಲ್ಮೀಕಿ ಭವನ ಕಟ್ಸ್ಕೊಡ್ತಾ ಇರೋದ್ರಿಂದ ಎಷ್ಟೋ ಬಡವರು ಬಗ್ಗರು ಮದುವೆಗಳು ಮಾಡ್ಕೊಬೋದು, ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡ್ಕೊಬೋದು. ಇದಕ್ಕೆಲ್ಲ ಅನುಕೂಲ ಮಾಡಿಕೊಡ್ತಾ ಇರೋಂಥ ಇವ್ರಿಗೆಲ್ರಿಗೂ ದೊಡ್ಡನಲ್ಲೂರಹಳ್ಳಿ ಗ್ರಾಮಸ್ಥರಿಂದ ನಮ್ಮ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.